ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ನಮ್ಮಲ್ಲಿ ಪತ್ರಿಕಾ ಮಿತ್ರರಾದಂತಹ ಕಡೂರು ತಾಲೂಕಿನ CK ಮೂರ್ತಿಯವರು ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದಿಂದ ನಮ್ಮನ್ನು ಅಗಲಿದ್ದಾರೆ. ಅವರಿಗೆ ಅಗಲಿಕೆಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಅಜ್ಜಂಪುರದಲ್ಲಿ ತಾಲೂಕಿನ ಇರುವಂತಹ ಎಲ್ಲಾ ಪತ್ರಿಕಾ ಮಿತ್ರರು ಸೇರಿ ಅವರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇಲ್ಲಿನ ಸ್ಥಳೀಯ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ CK ಮೂರ್ತಿಯವರಿಗೆ ಅಗಲಿಕೆಗೆ ಒಂದು ಒಂದು ನಿಮಿಷಗಳ ಮೌನಾಚರಣೆ ಮಾಡುವುದರ ಮೂಲಕವಾಗಿ ಒಂದು ಶ್ರದ್ಧಾಂಜಲಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಅವರ ಸ್ನೇಹಿತರಾದಂತಹ, ಅವರ ಕೈ ಕೆಳಗೆ ಕೆಲಸ ಮಾಡಿದಂತಹ ಇವರು ತಮ್ಮ ಇದೇ ಈ ರೀತಿಯಾಗಿ ತಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. CK ಮೂರ್ತಿ ತುಂಬಾ ಉತ್ತಮವಾದ ವ್ಯಕ್ತಿ ಎಂದು ಹೇಳಿದ್ದಾರೆ. ತಾಲೂಕಿನ ಎಲ್ಲ ಪತ್ರಿಕೆ ಮಿತ್ರರು ಸೇರಿ CK ಮೂರ್ತಿಯವರಿಗೆ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ. ಒಂದು ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸುವುದರ ಮೂಲಕವಾಗಿ ಹಾಗೂ ಒಂದು ನಿಮಿಷಗಳ ಮೌನಾಚರಣೆ ಮಾಡುವುದರ ಮೂಲಕವಾಗಿ ಒಂದು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ಅದ ನಂತರ ಮಾತನಾಡುತ್ತಾ ಎಲ್ಲರೂ ಸಹ ಉತ್ತಮ ಸ್ನೇಹಿತರಾಗಿದ್ದರು, ಉತ್ತಮವಾದ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಅವರ ಕುಟುಂಬಕ್ಕೆ ಧೈರ್ಯ ತರಲಿ ಎಂದು ಒಂದು ಹೇಳಿದ್ದಾರೆ.
ಈ ತರೀಕೆರೆ ತಾಲೂಕಿಗೆ ಫಸ್ಟ್ ಕಂಪ್ಯೂಟರ್ CK ಮೂರ್ತಿ ಕರ್ಕೊಂಡೋಗಿ ಅವಾಗ 1.5 ಲಕ್ಷ ಇತ್ತು ಒಂದು ಕಂಪ್ಯೂಟರ್. ಪ್ರಿಂಟ್ರು, ಜನರೇಟರ್ ಟೈಪ್ ಒಂದು ಸಣ್ಣದೊಂದು stabiliser, black and white monitor, keyboard, 1.5 lakh ಇತ್ತು. ಅದು ಪ್ರೆಸ್ಸಲ್ಲೇ ನಮಗೆ ಕಂಪ್ಯೂಟರ್ ಬಗ್ಗೆ ಆಳವಾದ ಪರಿಜ್ಞಾನ ಬರಲಿಕ್ಕೆ ಅವರು. ಅವಾಗ ನಮ್ಮ ಸಂಪಾದಕರು ನಾಗರಾಜ್ ಜೇನ್ಗೆ ಅಂತ ಅವರು ಕೇಳಿದರು ನನ್ನ ಹೇಗೆ ಅಂತ ಕೊಡಿಸಿ ಸರ್.
ನಾವು 86ರಲ್ಲಿ ಪರಿಚಯ. ಅವಾಗ ಹೊಸ ಅಧ್ಯಾಯದಲ್ಲಿ ನಾವು ಕೆಲಸ ಮಾಡ್ತಿದ್ದು, ಅವರು ಕೆಲಸ ಮಾಡ್ತಿದ್ವಿ. ಆಮೇಲೆ ಈ ವಾರ ಅಂತ ಒಂದು ಪತ್ರಿಕೆನ ನಾನು ಏಜೆನ್ಸಿ ಮಾಡಿ ರಿಪೋರ್ಟರ್ಗೆ ಮಾಡ್ತಿದ್ವಿ. ಅವಾಗ ಒಂದು ಏನೋ ಒಂದು ಮಾಡಬೇಕು, ಒಂದು ಒಳ್ಳೆ ಲೇಖನ ಬರೀಬೇಕು ಅಂತ ಮಾಡಿದಾಗ ಅಣ್ಣೇಗುಡ್ಡದಲ್ಲಿ ಒಂದು ನಿಕ್ಷೇಪ ಅಂತ ಹೇಳಿ ಒಂದು ಆರ್ಟಿಕಲ್ ಮಾಡಬೇಕು ಅಂದಾಗ ನಾನು ಅವ್ರ ಜೊತೆ ಸೇರ್ಕೊಂಡು ಅಣ್ಣೇಗುಡ್ಡದಲ್ಲಿ ಸ್ವಯಂ ಅವರೇ ಬೈಕ್ ತಗೊಂಬಂದಿದ್ರು. ಅವ್ರ ಬೈಕಲ್ಲಿ ಅವ್ರ ಜೊತೆಗೆ ಹೋಗಿ ಇಡೀ ಅಣ್ಣೇಗುಡ್ಡ ಸುತ್ತಾಡಿ ಅಲ್ಲಿ ಎಲ್ಲ ಪರಿಚಯ ಮಾಡಿ ಅದು ಇತಿಹಾಸ ತಿಳ್ಕೊಂಡು ಒಂದು ಆರ್ಟಿಕಲ್ ಮಾಡಿದ್ವಿ ಈ ವಾರ ಅಂತ ಪತ್ರಿಕೆ 88ರಲ್ಲಿ. ಅವಾಗ ಅದು ಭಾಳ ಪ್ರಸಿದ್ಧಿಯಾಗಿ ಅದು ಸರ್ಕಾರದ ಲೆವೆಲ್ ಮುಟ್ಟಿ ಹಟ್ಟಿ ಚಿನ್ನಿಟ್ಟನವರು ಅದು ಒಂದು ಸಂಶೋಧನೆ ಮಾಡಿದ್ರು. ಇಲ್ಲಿ ಚಿನ್ನ ಸಿಗತ್ತೆ ಅನ್ನೋ ಬಗ್ಗೆ ವರ್ಕ್ ಮಾಡಿ ಅದು ಭಾಳ ಅದಕ್ಕೆ ಎಲ್ಲ ಚೆನ್ನಾಗಿ ಎಲ್ಲ ಬೇಕಾದ ಅಡ್ವಾನ್ಸ್ ಇದೆ ಅದು. ಆದರೂ ಯಾಕೋ ಏನೋ ಅದು ದೇವರು ಅವ್ರನ್ನ ಕರ್ಕೊಂಡ್ಬಿಟ್ಟು ಅವ್ರ ಶಾಂತಿ ಸಿಗಲಿ ಅಂತ ಹೇಳಿ ನಾನು ಹೇಳ್ತೀನಿ.
ಅವರಿಗೆ ಪ್ರಶಾಂತ್ ಅಂತ ಸ್ನೇಹಿತ ತಗೊಂಡು ಒಂದು ಸಲ ನಡ್ಕೊಂಡು ಮುಂದೆ ಹೋಗ್ಬೇಕು. ಹಂಗಂತ ಸಂದರ್ಭದಲ್ಲಿ ನಾನು ಹೋಗಿ ಬಂತು ನೋಡಿ ಸಲಗ ಅಂತ. ಓ ಸಲಗ ಏನು ನನ್ನ ಪತ್ರಿಕೆನ ನೋಡಿಬಿಟ್ಟು ವೆಂಕಟರ ಫೋಟೋ ಪ್ರಿಂಟ್ ಹಾಕ್ಬಿಟ್ಟು ಅದೇ ಪತ್ರಿಕೆ ಹೋಗಿದ್ದು. ಆಮೇಲೆ ಒಳ್ಳೆ ಟೈಟ್ಲಿದೆ, ನೀನು ಆನೇಕಲ್ನ ದಾಳಿ ಮಾಡು, ನಿನ್ನ ಸಲಹೆ ಸಾಕಾಗ್ಬೇಕಾದ್ರೆ ನಾನು ಕೇಳು ಅಂತ ನನ್ನ ಬೆಂತಟ್ಟಿದ್ರು. ಆ ಅಣ್ಣ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರ ಕುಟುಂಬಕ್ಕೆ ಎಲ್ಲರಿಗೂ ಒಂದು ಸಮಾಧಾನವನ್ನು ಕೊಡಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ.
ಬಂದರು. ಅವಾಗ ಏನಪ್ಪ ಅಂತಂದರೆ, ಸಿ.ಕೆ. ಮೂರ್ತಿಯವರು ನನಗೆ 1985ರಲ್ಲಿ ಆತ್ಮೀಯರು ವಾಸು ಅವರ ಜೊತೆಯಲ್ಲಿದ್ದ ಹಂಗೆ ಅಲ್ಲಿಂದ ಪತ್ರಿಕಾ ರಂಗದಲ್ಲಿದ್ದಾಗ ನಾನು ಹೊಸ ದಿನಕ್ಕೆ ಅವಾಗ ಹಂಚ್ತಾ ಇದ್ದೆ ಅಲ್ಲಿ ಕಡೂರಲ್ಲಿ. ಆವಾಗ ಆತ್ಮೀಯರಾಗಿ ಅಲ್ಲಿಂದ ಈ ಹೆಚ್ಚಾಗಿ ನಾವು ಕಡೂರು ಅಜ್ಜಂಪುರಕ್ಕೆ ಬಂದ ಮೇಲಿಂದ ಹೆಚ್ಚಾಗಿ ಇರೋಕ್ಕಾಗಲಿಲ್ಲ. ಆದರೆ ಆತ್ಮೀಯತೆಗೆ ಒಳ್ಳೆ ಫೋನ್ ಮಾಡೋದು ಯಾವಾಗಲೂ ತುಂಬ ಚೆನ್ನಾಗಿ. ಅವ್ರಿಗೆ ಪರಮಾತ್ಮ ಚಿರಶಾಂತಿ ನೀಡಲಿ ಅಂತೇಳಿ ನಾನು ಎಲ್ಲರಿಗೂ.
ಒಂದು 16 ವರ್ಷ ನಾನು ಪತ್ರಿಕಾ ವೃತ್ತಿಯಲ್ಲಿ ಜೀವನವನ್ನು ಕಳೆದು, ಸ್ಟಾರ್ಟಿಂಗ್ ಬಂದಾಗ ರಾಜಣ್ಣ, ಮಂಜಣ್ಣ ತುಂಬ ಒಕೇಶನಲ್ ಸಪೋರ್ಟ್ ಮಾಡೋದು. ಹಾಗೆ ಬೇರೆ ತಾಲೂಕಿಗೆ ಹೋದಾಗ ಸಂಘಟನೆ ಒಂದೇ ಇದ್ದ ಸಂದರ್ಭದಲ್ಲಿ ಎಲ್ಲರೂ ಸಹ ಅನ್ಯೋನ್ಯತೆಯಿಂದ ಇದ್ದರು. ಬಟ್ ಸಂಘಟನೆ ಬದಲಾವಣೆ ಆಯಿತು. ಹಾಗೆ ಕಡೂರಿಗೆ ಹೋದ ಸಂದರ್ಭದಲ್ಲಿ ಮೊದಲು ಮಾಡೋ ಸಂದರ್ಭ ಇರೋಲ್ಲ, ಫಸ್ಟು ಪ್ರಜಾವಾಣಿ ಇತ್ತು. ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಪ್ರಜಾವಾಣಿಯಲ್ಲಿ ಮುಂಚೂಣಿಯಲ್ಲಿ ಬರ್ತಾ ಇದ್ದು, ಆಗ ನಮಗೆ ಸಾಕಷ್ಟು ಸಲಹೆಗಳನ್ನು ತುಂಬ ನೀಡಿ ನಮಗೆ ಪತ್ರಿಕಾ ವೃತ್ತಿಯಲ್ಲಿ ಮೂಡೋದಕ್ಕೆ ಸಹಕಾರ ನೀಡಿದ್ದಾರೆ.
ಹೊಸ ಅಧ್ಯಾಯಕ್ಕೆ ಬಂದಾಗ ಕೆ.ವಿ. ವಾಸು ಅವರು ಸಂಪಾದಕರಾಯಿತು. ಅದರಲ್ಲಿ ಅವರು ವರದಿಗಾರರಾಗಿ ಭಾಳಷ್ಟು ಅನೇಕ ವರದಿ ಮಾಡಿದರು. ಹೊಸ ಅಧ್ಯಾಯ ಪತ್ರಿಕೆ ಇವತ್ತೇನ ಮುಂಚೂಣಿಯಲ್ಲಿ ನಡೀತದೆ ಅಂದರೆ ಕಡೂರಲ್ಲಿ, ಅದು ಸಿ.ಕೆ. ಮೂರ್ತಿಯವರ ಕಾರಣ. ಅವರೆಲ್ಲ ವರದಿಗಳು ಸಹ ಹೊಸ ಅಧ್ಯಾಯ ಪತ್ರಿಕೆ ಭಾಳಷ್ಟು ಶ್ರಮಪಟ್ಟು ಬರೆದರು. ಹಾಗೆ ಇವತ್ತು ಮೀಡಿಯಾ ಲಿಸ್ಟಿಗೆ ಹೋಯ್ತು ಹೊಸ ಅಧ್ಯಾಯ ಪತ್ರಿಕೆ. ಅದಕ್ಕೆ ಕಾರಣಕರ್ತರು ಸಿ.ಕೆ. ಮೂರ್ತಿಯವರು. ಹಾಗೆ ಏನು ಸಿ.ಕೆ. ಮೂರ್ತಿಯವರು ಆ ಜಿಲ್ಲೆ ಒಳಗೆ ಪತ್ರಕರ್ತರಲ್ಲಿ ಭಾಳಷ್ಟು ಹೆಸರು ಮಾಡಿದರು.
ಈ ಥರ ನನ್ನಂಥ ಸುಮಾರು ಜನಗಳಿಗೆ ಈಗಾಗಲೇ ಮಾತಾಡಿದಂಥ, ಅಭಿಪ್ರಾಯ ಹಂಚ್ಕೊಂಡಂಥವ್ರಿಗೆ ಎಲ್ಲರಿಗೂ ಕೂಡ ಒಂದು ರೀತಿ ಮಾರಲ್ ಆಗಿ ಅವರಲ್ಲಿರುವಂಥ ವ್ಯಕ್ತಿತ್ವ ಗುಣಗಳನ್ನು ಹಂಚಿದಂಥ ಮಹಾನ್ ವ್ಯಕ್ತಿಗಳ ಪಾಲಲ್ಲಿ ಅವರು ಒಬ್ಬರು ಅನ್ನೋಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತೀನಿ. ಆ ನಿಟ್ಟಲ್ಲಿ ಇವತ್ತು ಏನು ಕಾಂತರಾಜ್ ಅವರು ಹೇಳ್ದಂಗೆ.
ಈ ಶ್ರದ್ಧಾಂಜಲಿಯ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಅಜ್ಜಂಪುರ ತಾಲೂಕಿನ ಪತ್ರಿಕಾ ಮಿತ್ರರು ಸಹ ಭಾಗವಹಿಸುವ ಮೂಲಕವಾಗಿ ಸಿ.ಕೆ. ಮೂರ್ತಿಯವರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ.